ಮಾಮೂಲಿ ಗುಲಾಮನೊಬ್ಬ ಜಗತ್ತಿನ ಅತ್ಯಂತ ದೊಡ್ಡ ಸ್ಪರ್ಧೆಯನ್ನು ಗೆದ್ದಿದ್ ಹೇಗೆ? ಎರಡು ಹೊತ್ತಿನ ಊಟಕ್ಕೆ ಗತಿ ಇಲ್ದ ಭಿಕಾರಿ ಅದು ಹೇಗೆ ಜಗತ್ತಿನ ದೊಡ್ಡ ರಾಜ್ಯದ ಮಾಲೀಕನಾದ? ಯಾರನ್ನ ರಾಜ್ಯದ ಹುಡುಗಿರು ಕಣ್ಣೆತ್ತಿ ನೋಡೋಕು ಇಷ್ಟ ಪಡ್ತಿರ್ಲಿಲ್ವೋ ವಿಶ್ವ ಸುಂದರಿ ಮಣಿಕರ್ಣಿಕಾ ಅದೇ ಗುಲಾಮನ ಪ್ರೀತಿಯಲ್ಲಿ ಹೇಗೆ ಮರುಳಾದ್ಲು? ಕಥೆಯಲ್ಲಿ ಕೇಳ್ತಿದ್ದ ಆ ಪುಸ್ತಕ ಎಲ್ಲರ ಮುಂದೆ ಬಂದಾಗ ಎಲ್ರೂ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಿದ್ದಾದ್ರು ಯಾಕೆ? ಈ ಕಥೆಯನ್ನ ಸ್ವಲ್ಪ ಸಮಯದಲ್ಲೇ ನೀವು ಕೇಳಿ.
ಲೋ ಭಿಕಾರಿ ಗುಲಾಮ, ಎಲ್ಲಿಗೆ ಒಳಗ್ ಹೋಗ್ತಿದ್ಯಾ? ಇದು ಗಾಜಿನ ಅರಮನೆ. ಇಲ್ಲಿ ಶ್ರೀಮಂತ ಅತಿಥಿಗಳು ಬರ್ತಾರೆ ಹೊರತು ನಿನ್ನಂತ ಭಿಕಾರಿ ಅಲ್ಲ. ತೊಲಗೋ ಇಲ್ಲಿಂದ.
ಅಣ್ಣ, ನನ್ನನ್ನು ಒಳಗೆ ಹೋಗಕ್ ಬಿಡಿ. ನಾನು ಆಚಾರ್ಯ ವೇದ ಪ್ರಕಾಶ್ರನ್ನ ಭೇಟಿಯಾಗಬೇಕು. ಅವರೇ ನನ್ನನ್ನು ಕರೆದಿರೋದು.
ಲೋ, ನಿನ್ ಮುಖ ಕನ್ನಡಿಲಿ ನೋಡಿದ್ಯಾ? ನಿನ್ನನ್ನ ಭೃಗ ಮಹರ್ಷಿ ವಂಶದ ವೇದ ಪ್ರಕಾಶ್ ಕರ್ದಿದ್ದ? <laughs> ಇಲ್ಲಿಂದ ಆದಷ್ಟು ಬೇಗ ಓಡ್ ಹೋಗು, ಇಲ್ಲಾಂದ್ರೆ ಚಚ್ಚಿ ಬಿಸಾಕ್ತೀನಿ.
ಅಂದು ವೈಭವ ನಗರದಲ್ಲಿ ಧೀರಸೇನ ಅನ್ನೋ ಗುಲಾಮನೊಬ್ಬ ನಗರದ ಐಷಾರಾಮಿ ಅರಮನೆಯಾದ ಗಾಜಿನ ಅರಮನೆಯೊಳಗೆ ಹೋಗೋ ಸಕಲ ಪ್ರಯತ್ನವನ್ನು ಮಾಡಿದ್ದ. ಆದ್ರೆ ಅವನ ಪರಿಸ್ಥಿತಿ ನೋಡಿ ಸೈನಿಕರು ಅವನನ್ನ ಒಳಗೆ ಹೋಗಕ್ಕೆ ಬಿಡ್ತಿರ್ಲಿಲ್ಲ
ನಾನು ಯಾರು ಅಂತ ನೀನ್ ತಿಳ್ಕೊಂಡ್ರೆ ನಿಂಗ್ ನಿಂತ ನೆಲನೆ ಕುಸ್ತಂತೆ ಭಾಸವಾಗ್ಬೋದು.
ಲೋ ಭಿಕಾರಿ, ಬಟ್ಟೆ ಹರಿದು ಚಪ್ಪಲ್ ತೂತಾಗಿರೋ ನೀನು ನಂಗೆ ಬೆದರಿಕೆ ನೀಡ್ತೀಯ? ಮರ್ಯಾದೆಯಿಂದ ಹೊರಟೋಗು. ನಿಂಗೆ ಹೀಗೆ ಹೇಳಿದ್ರೆ ಸರಿ ಬರಲ್ಲ ಅಂತ ನಂಗನ್ಸುತ್ತೆ
ಅಂತ ಹೇಳಿ ಸೈನಿಕ ಧೀರಸೇನನಿಗೆ ಜೋರಾಗೊದ್ದಾಗ ಧೀರಸೇನನ ಮೈ ಕುಲುಕಿತ್ತು. ಅದೇ ಸಮಯಕ್ಕೆ ಅವನ ಹಿಂದೆ ಬರ್ತಿದ್ದ ವೈಭವ ನಗರದ ಅತಿಥಿ ಶ್ಯಾಮಲ ರಾಜ್ಯದ ರಾಜಕುಮಾರಿ ಮಣಿಕರ್ಣಿಕಾಳ ಮೇಲೆ ಧೀರಸೇನ ಹೋಗಿ ಬಿದ್ದ. ಅವನು ಅವಳ ಮೇಲೆ ಬಿದ್ದಾಗ ಅವರಿಬ್ಬರ ಮುಖ ತುಂಬಾ ಅಂದ್ರೆ ತುಂಬಾ ಹತ್ರ ಆಗಿತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಇಬ್ಬರ ತುಟಿಯಿಂದ ಹೊರಬರ್ತಿದ್ದ ಉಸಿರಾಟ ಅವರಿಗೆ ತಾಕ್ತಿತ್ತು. ಧೀರಸೇನ ಮಣಿಕರ್ಣಿಕಾಳ ಜಿಂಕೆ ಅಂತ ಕಣ್ಣನ್ನು ನೋಡಿ ಮುಳುಗೋಗ್ತಿದ್ರೆ ಅವಳು ಕೂಡ ಧೀರಸೇನನನ್ನ ನೋಡ್ತಾ ನಿಂತ್ಲು. ಆದ್ರೆ ಅದೇ ಸಮಯಕ್ಕೆ ಮಣಿಕರ್ಣಿಕಾ ಜೊತೆ ಬಂದಿದ್ದ ಅವಳ ಅಂಗರಕ್ಷಕ ವೃಕೋದರ ಧೀರಸೇನನನ್ನ ಅವಳ ಮೇಲಿಂದ ಆಚೆ ತಳ್ತಾ ಹೇಳ್ದ.
ಏಯ್, ಮೂರು ಕಾಸಿಗೆ ಬೆಲೆ ಇಲ್ಲದ ಗುಲಾಮ ನೀನು ರಾಜಕುಮಾರಿ ಮಣಿಕರ್ಣಿಕಳ ಮೈ ಮುಟ್ಟೋಕೆ ನಿಂಗೆಷ್ಟೋ ಧೈರ್ಯ?
ಮಣಿಕರ್ಣಿಕಾ ಹೆಸರು ಕೇಳಿ ಧೀರಸೇನನ ಕಣ್ಣುಗಳು ಅರಳಿದ್ವು. ಅವನ ಮುಖದಲ್ಲಿ ನಗು ಮೂಡಿತು. ಅವನು ಅವಳ ಕಡೆ ತಿರುಗಿ ಹೇಳ್ದ
ಮಣಿಕರ್ಣಿಕಾ, ನನ್ ಮಾತು ಕೇಳು. ಹೇಗಾದ್ರೂ ಮಾಡಿ ನಂಗೆ ಈ ಗಾಜಿನ ಅರಮನೆ ಒಳಗೆ ಹೋಗೋದಕ್ ಬಿಡು. ಈ ಸೈನಿಕ ನನ್ನನ್ನ ಹೋಗಕ್ ಬಿಡ್ತಾ ಇಲ್ಲ.
ರಾಜಕುಮಾರಿಯನ್ನು ಹೆಸರು ಹೇಳಿ ಕರಿತಾ ಇದೆಯಲ್ಲ, ನಿಂಗೆ ಜೀವದ ಮೇಲೆ ಆಸೆ ಇಲ್ವಾ
ಅಂತ ಹೇಳಿ ವೃಕೋದರ ಧೀರಸೇನನ ಮುಖದ ಮೇಲೆ ಒಂದು ಏಟ್ ಕೊಟ್ಟ. ಅದರಿಂದ ಅವನ ಮುಖದ ಮೇಲೆ ರಕ್ತ ಸುರಿಯೋಕೆ ಶುರುವಾಯ್ತು. ಅದನ್ನ ನೋಡಿ ಮಣಿಕರ್ಣಿಕಳಿಗೆ ದುಃಖ ತಡೆಯೋಕಾಗದೆ ತನ್ನ ಬಟ್ಟೆಯಿಂದ ಒಂದು ತುಂಡನ್ನ ಹರಿದು ಅವನ ರಕ್ತವನ್ನ ಒರೆಸಿದ್ಲು.
ನಿನ್ಗೇನೂ ಆಗಿಲ್ಲ ತಾನೆ? ವೃಕೋದರ, ಇವನ್ ಮೇಲೆ ಕೈ ಎತ್ತೋಕೆ ನಿನಗ್ಯಾರು ಹೇಳಿದ್ದು? ಇದಕ್ಕೆ ನಿನ್ಗೆ ಶಿಕ್ಷೆ ಖಂಡಿತ.
ಬಿಟ್ಬಿಡಿ ರಾಜ್ಕುಮಾರಿ, ಈಗಿನ ಕಾನೂನೇ ಹೀಗೆ. ಬಡವರನ್ನ ಇದೇ ರೀತಿ ನೋಡ್ತಾರೆ. ನೀವ್ಯಾಕೆ ನನ್ನ ಮೇಲೆ ಕರುಣೆ ತೋರ್ತಿದ್ದೀರಾ?
ಧೀರಸೇನನ ಈ ಪ್ರಶ್ನೆಗೆ ಮಣಿಕರ್ಣಿಕಾ ಹತ್ರ ಉತ್ತರ ಇರಲಿಲ್ಲ. ಒಬ್ಬ ಗುಲಾಮನಿಗೋಸ್ಕರ ತನ್ನ ಮನಸ್ಸಲ್ಲಿ ಇಷ್ಟೊಂದು ಪಾಪ ಪುಣ್ಯ ಯಾಕೆ ಕಾಣ್ತಿದೆ ಅಂತ ಅವಳಿಗೆ ಗೊತ್ತಿರಲಿಲ್ಲ. ಅದೇ ಸಮಯಕ್ಕೆ ವೃಕೋದರ ಹೇಳ್ದ,
ರಾಜ್ಕುಮಾರಿ, ಒಬ್ಬ ಗುಲಾಮನ ಮೇಲೆ ಇಷ್ಟೊಂದು ಪಾಪ ಪುಣ್ಯ ತೋರ್ಸೋದು ನಿಮ್ಗೆ ಶೋಭೆ ಕೊಡೋದಿಲ್ಲ. ಸಮಾಜ ಏನ್ ಹೇಳುತ್ತೆ ಇದಕ್ಕೆ?
ಅದೇ ಸಮಯಕ್ಕೆ ಧೀರಸೇನ ಹೇಳ್ದ,
ನಂಗೆ ನಿಮ್ ಕಷ್ಟ ಅರ್ಥ ಆಗುತ್ತೆ ರಾಜ್ಕುಮಾರಿ. ನನ್ಗೋಸ್ಕರ ನೀವು ಸಮಾಜದ ಮುಂದೆ ಕೆಟ್ಟವಳಂತ ಕರೆಸ್ಕೋಬೇಡಿ
ಅಂತ ಹೇಳಿ ಧೀರಸೇನ ಅಲ್ಲಿಂದ ಹೊರಟಾಗ ಅಲ್ಲಿನ ರಾಜ್ಯದ ಮಹಾಮಂತ್ರಿಯ ಸವಾರಿ ಬಂದು ನಿಲ್ಲುತ್ತೆ. ಮಂತ್ರಿ ಧೀರಸೇನನನ್ನ ಕಂಡು ಅವನ ಬಳಿ ಓಡ್ಕೊಂಡು ಬರ್ತಾರೆ.
ದೊರೆ, ನೀವಿಲ್ಲಿ ನನ್ನನ್ನು ಕರಿಬೋದಿತ್ತಲ್ವಾ?
ಒಬ್ಬ ಮಹಾಮಂತ್ರಿ ಧೀರಸೇನನ ಮುಂದೆ ತಲೆ ಬಗ್ಗಿಸಿ ಮಾತಾಡಿದ್ದನ್ನು ಕಂಡು ವೃಕೋದರ ಹೇಳ್ದ,
ಈ ಗುಲಾಮನ ಮುಂದೆ ಈ ಮಹಾಮಂತ್ರಿ ಯಾಕೆ ತಲೆ ತಗ್ಗಿಸಿ ಮಾತಾಡ್ತಿದ್ದಾನೆ ರಾಜ್ಕುಮಾರಿ?
ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ವೃಕೋದರ. ಈ ಗುಲಾಮ ಸಾಮಾನ್ಯದವನಲ್ಲ, ಏನೋ ವಿಚಾರ ಇದೆ.
ಮತ್ತೊಂದು ಕಡೆ ಮಹಾಮಂತ್ರಿ ಸೈನಿಕರಿಗೆ ಸನ್ನೆ ಮಾಡಿ ಧೀರಸೇನನನ್ನ ಅರಮನೆ ಒಳಗೆ ಹೋಗೋಕೆ ಬಿಡ್ತಾನೆ. ಇಲ್ಲಿ ಏನೋ ವಿಷಯ ಇದೆ ಅಂತ ಮಣಿಕರ್ಣಿಕಾ ಯಾರಿಗೂ ಗೊತ್ತಾಗದಂತೆ ಧೀರಸೇನನನ್ನ ಹಿಂಬಾಲಿಸ್ತಾಳೆ. ಧೀರಸೇನ ಅರಮನೆ ಒಳಗೆ ಹೋದೋನೆ ಮಹರ್ಷಿ ಭೃಗು ಅವರ ವಂಶದವರಾದ ಆಚಾರ್ಯ ವೇದ ಪ್ರಕಾಶ ಅವರನ್ನ ಭೇಟಿಯಾಗೋಕೆ ಹೋಗ್ತಾನೆ. ತನ್ನ ಕೋಣೆಯಲ್ಲಿ ಯೋಗ ಮುದ್ರೆಯಲ್ಲಿ ಧ್ಯಾನ ಮಾಡ್ತಿದ್ದ ಅವರ ಗಮನ ಧೀರಸೇನನ ಹೆಜ್ಜೆ ಸದ್ದಿಗೆ ತಪ್ಪಿ ಹೋಯ್ತು.
ಬನ್ನಿ ರಾಜ್ಕುಮಾರ ಧೀರಸೇನ, ಬನ್ನಿ. ನಿಮ್ಮನ್ನ ಭೇಟಿ ಮಾಡಿ ನನ್ನ ಜೀವನ ಪಾವನವಾಯಿತು. ಮಹರ್ಷಿ ಭೃಗು ನಿಮ್ಮ ಬಗ್ಗೆ ಸರಿಯಾಗಿ ಭವಿಷ್ಯ ನುಡಿದಿದ್ದಾರೆ. ನೀವೇ ಸಂಪೂರ್ಣ ಸಪ್ತ ಸಿಂಧು ಆಶ್ರಮವನ್ನು ಉದ್ಧಾರ ಮಾಡ್ತೀರಾ.
ಬಚ್ಚಿಟ್ಟುಕೊಂಡು ಆಚಾರ್ಯ ವೇದ ಪ್ರಕಾಶ್ ಅವರ ಮಾತನ್ನ ಕೇಳ್ತಿದ್ದ ಮಣಿಕರ್ಣಿಕಾಗೆ ನಿಂತ ನೆಲವೇ ಕುಸಿದಂತೆ ಭಾಸವಾಯ್ತು. ಅವಳು ಮನ್ಸಲ್ಲೇ ಅನ್ಕೊಂಡ್ಲು,
ಈ ಗುಲಾಮ ಹಾಗಾದ್ರೆ ಈ ವೈಭವ ನಗರದ ಪವರ್ಫುಲ್ ರಾಜಕುಮಾರ ಧೀರಸೇನ ವರ್ಮಾನ. ಇವ್ರ ಸಾಹಸದ ಕತೆ ಅದೆಷ್ಟೋ ಬಾರಿ ನಾನು ಕೇಳಿದ್ದೆ. ಅದು ಅಲ್ದೆ ಚಿಕ್ಕವಳಿದ್ದಾಗ ಇವ್ರ ಜೊತೆ ನನ್ನ ಮದ್ವೆ ಕೂಡ ತೀರ್ಮಾನಿಸಲಾಗಿತ್ತು. ಆದ್ರೆ ಗುಲಾಮನಿಗಿಂತಲೂ ಕೆಟ್ಟ ಪರಿಸ್ಥಿತಿ ಇವ್ರಿಗೆ ಹೇಗ್ ಬಂತು?
ಈ ಬಾರಿ ರಾಜಕುಮಾರ ರಾಜದತ್ತ ಸ್ಪರ್ಧೆಯಲ್ಲಿ ನಿನ್ ಜೊತೆ ಯುದ್ಧ ಮಾಡಿ ನಿನ್ನನ್ನ ಕೊಂದು ಅವನು ಮಣಿಕರ್ಣಿಕಳನ್ನು ಮದುವೆ ಆಗ್ತಾನೆ, ಜೊತೆಗೆ ವೈಭವನಗರದ ರಾಜನಾಗ್ತಾನೆ ಅಂತ ನಾನು ಕೇಳ್ಪಟ್ಟೆ.
ಹೌದು ಆಚಾರ್ಯ.
ನೀನು ಅವನನ್ನ ತಡಿಬೇಕು ಧೀರಸೇನ. ಒಂದು ವೇಳೆ ರಾಜದತ್ತ ರಾಜನಾದ್ರೆ ವೈಭವ ನಗರದಲ್ಲಿ ಕೋಲಾಹಲ ಎದ್ದೀತು.
ಆದ್ರೆ ಹೇಗೆ ಆಚಾರ್ಯ? ನನ್ನ ಹತ್ರ ಶಕ್ತಿಯಾಗ್ಲಿ ಧೈರ್ಯವಾಗ್ಲಿ ಇಲ್ಲ. ಅದೇ ನನ್ನ ಸಹೋದರ ರಾಜದತ್ತ ಸಪ್ತ ಸಿಂಧು ಆಶ್ರಮದಲ್ಲಿ ಕಠಿಣ ಅಭ್ಯಾಸ ಮುಗಿಸ್ಕೊಂಡು ಬಂದು ಶಕ್ತಿಶಾಲಿಯಾಗಿದ್ದಾನೆ. ನನ್ನಿಂದ ಅವನನ್ನ ಸೋಲ್ಸಕ್ಕಾಗಲ್ಲ.
ನಿಂಗೇನಾಗಿದೆ ಧೀರಸೇನ? ನಿನ್ನ ಶಕ್ತಿಯನ್ನ ಮರಿಬೇಡ. ನೀನು ಜನಿಸಿದ್ದೇ ದೊಡ್ಡ ಸಾಧನೆ ಮಾಡೋಕೆ. ನಿನ್ನ ಜನ್ಮ ಯಾವ ಪರಿಸ್ಥಿತಿಯಲ್ಲಿ ಆಯ್ತು ಅನ್ನೋದನ್ನ ನೀನು ಮರ್ತ್ಯಾ? ಈ ಸಪ್ತ ಸಿಂಧುವಿನಲ್ಲಿ ನಡೆದ ದೊಡ್ಡ ಘಟನೆ ಅಂದ್ರೆ ಅದು ನಿನ್ನ ಜನ್ಮ.
ಅಷ್ಟಕ್ಕೂ ಆಚಾರ್ಯ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ರು? ಧೀರಸೇನನ ಜನ್ಮದ ಸಮಯದಲ್ಲಿ ಅಂಥದ್ದೇನಾಗಿತ್ತು? ಈ ಕಥೆಯನ್ನ ತಿಳಿಯೋಕೆ ನಾವು ಸ್ವಲ್ಪ ವರ್ಷ ಹಿಂದೆ ಹೋಗ್ಬೇಕು. ಅಂದು ಧೀರಸೇನನ ಜನನವನ್ನ ತಿಳಿದು ಸಂಪೂರ್ಣ ರಾಜ್ಯವೇ ಬೆಚ್ಚಿ ಬಿದ್ದಿತ್ತು.
ಏನ್ ಹೇಳಿದ್ರಿ? ತನ್ನ ಎರಡನೇ ತಿಂಗಳಲ್ಲೇ ರಾಣಿ ಆರೋಗ್ಯವಂತ ಮಗುವಿಗೆ ಜನ್ಮ ನೀಡಿದ್ಲಾ?
ಅದು ಹೇಗ್ ಸಾಧ್ಯ? ನಾನು ನಿಜ ಹೇಳ್ತಾ ಇದ್ದೀನಿ. ಅದು ಅಲ್ದೆ ನಾನು ಅವ್ರ ಕೋಣೆಗ್ ತಲುಪಿದಾಗ ರಾಣಿ ಸತ್ತು ಹೋಗಿದ್ರು, ಮಗು ಕಾಣೆಯಾಗಿತ್ತು. ಏನು?
ಅಮಾವಾಸ್ಯೆಯ ಆ ಕತ್ತಲ ರಾತ್ರಿ ಜೊತೆಗೆ ಚಂದ್ರಗ್ರಹಣ ಸುತ್ತಲೂ ಕೆಟ್ಟ ಛಾಯೆಯನ್ನ ಬೀರಿತ್ತು. ಅದೇ ವೈಭವ ನಗರದ ಮಹಾರಾಣಿ ಅವಂತಿಕಾ ಹೊಟ್ಟೆ ಸುತ್ತ ರಕ್ತ ಚೆಲ್ಲಿತ್ತು. ಜೊತೆಗೆ ಅವರ ನವಜಾತ ಮಗು ಕಾಣೆಯಾಗಿತ್ತು. ರಕ್ತ ಸಿಕ್ತವಾದ ರಾಣಿಯನ್ನು ನೋಡಿ ಸೂಲಗಿತ್ತಿ ಜೋರಾಗಿ ಕಿರ್ಚಾಡಿದ್ಲು. ಆದ್ರೆ ಮಹಾರಾಣಿಯ ಪರಿಸ್ಥಿತಿ ಯಾಕೆ ಹೀಗಾಯ್ತು ಅನ್ನೋದು ದೊಡ್ಡ ಪ್ರಶ್ನೆಯಾಗಿತ್ತು. ಆದ್ರೆ ಈ ವಿಚಾರ ವೈಭವ ನಗರದ ಮಹಾರಾಜ ವೀರೇಂದ್ರರಿಗೆ ತಿಳಿದಾಗ ಅವರು ಮಹಾರಾಣಿಯ ಶವ ಇದ್ದ ಕೋಣೆಗೆ ಓಡ್ಕೊಂಡ್ ಬಂದ್ರು. ಅದೇ ಕೋಣೆಯ ಕಿಟಕಿಯ ಬಳಿ ಬೆಕ್ಕುಗಳು ಏನೋ ಅಪಶಕುನ ನಡೆಯೋದಿದೆ ಅಂತ ಜೋರಾಗಿ ಕೂಗಾಡ್ತಿದ್ವು.
ಸೂಲ್ಗಿತ್ತೆ, ಇದೇನಾಯ್ತು? ನನ್ನ ರಾಣಿಗೆ ಏನಾಯ್ತು? ನನ್ನ ಮಗು ಎಲ್ಲಿ?
ಸರ್ವನಾಶ, ಸರ್ವನಾಶ, ಎಲ್ಲವೂ ನಾಶವಾಗತ್ತೆ. ನಿಮ್ಮ ನವಜಾತ ಮಗುವನ್ನ ಅವನು ಕದ್ಕೊಂಡು ಹೋದ ಮಹಾರಾಜ ವೀರೇಂದ್ರ.
ಯಾರು ಕತ್ಕೊಂಡು ಹೋದ್ರು?
ಹಾ, ಅಘೋರ, ಅವನು ನಿಮ್ಮ ಕುಡಿಯನ್ನ ಕದ್ಕೊಂಡು ಹೋದ.
ಸೂಲಗಿತ್ತಿಯ ಈ ಮಾತನ್ನ ಕೇಳಿ ಮಹಾರಾಜನ ಮುಖ ಬಿಳಿಚಿತು. ಅಲ್ಲೇನಾಗ್ತಿದೆ ಅಂತ ತಿಳಿಯದೆ ಅವರ ಕಾಲುಗಳು ನಡುಗಿದ್ವು. ಕೊನೆಗೆ ತನ್ನನ್ನು ತಾನು ಸಮಾಧಾನ ಮಾಡ್ತಾ ತನ್ನೆಲ್ಲ ಸೈನ್ಯವನ್ನ ಸೇರಿಸಿ ಮಗುವಿನ ಹುಡುಕಾಟಕ್ಕೆ ಹೊರಟ. ಆದ್ರೆ ಯಾರಿ ಅಘೋರ? ಅವನ್ಯಾಕೆ ಮಹಾರಾಜನ ಮಗನನ್ನ ಕತ್ಕೊಂಡು ಹೋದ?
ಅಯ್ಯೋ ದೇವ್ರೆ, ಇದು ದೊಡ್ಡ ಅಪಶಕನವಾಗೋಯ್ತು. ಇವತ್ತಾಗಿರೋ ಘಟನೆಯಿಂದ ಅಘೋರ ನಮ್ಮ ವೈಭವ ನಗರಕ್ಕೆ ಬಂದಿದ್ದಾನೆ ಅಂತಾಯ್ತು. ಅವನು ಇನ್ನೇನು ಮಾಡ್ತಾನೋ?
ಸುಮ್ನಿರು, ಅವನ ಹೆಸರು ಹೇಳಿದ್ರು ಅವನ ಶಕ್ತಿ ಮತ್ತಷ್ಟು ಹೆಚ್ಚಾಗ್ಬೋದು. ಹೇಗೆ ಸಂಪೂರ್ಣ ಸಾಮ್ರಾಜ್ಯದ ಮಕ್ಕಳನ್ನ ಅವನ್ ದೊಡ್ಡ ಪಾತ್ರೆಯಲ್ಲಿ ಮಾಂಸ ಬೇಯಿಸೋ ಹಾಗೆ ಬೇಯಿಸಿದ್ದ ಅನ್ನೋದು ಮರ್ತೋದ್ಯಾ?
ಅಘೋರ ಒಬ್ಬ ಮಹಾನ್ ತಾಂತ್ರಿಕನಾಗಿದ್ದ. ಅವನು ಸಿದ್ಧಿಯನ್ನು ಪಡೆಯೋಕೆ ಮಕ್ಕಳ ಬಲಿ ಪಡ್ಕೋತಿದ್ದ. ದೊಡ್ಡ ಪಾತ್ರೆಯಲ್ಲಿ ಅವರ ಶರೀರವನ್ನ ಜೀವಂತ ಬೇಯಿಸಿ ಅದರಿಂದ ಶಸ್ತ್ರಗಳನ್ನ ಮಾಡ್ತಿದ್ದ. ಆದ್ರೆ ಕೆಲವು ವರ್ಷಗಳ ಹಿಂದೆ ಅವನು ಮಾಯವಾಗಿದ್ದ. ಎಲ್ರೂ ಅವನು ಹೋಗ್ಬಿಟ್ಟ ಅಂತ ತಿಳ್ಕೊಂಡಿದ್ರು. ಆದ್ರೆ ಇವತ್ತಾಗಿರೋ ಘಟನೆಯಿಂದ ಅವನು ಮತ್ತೆ ಬಂದಿದ್ದಾನೆ ಅಂತ ಎಲ್ರಿಗೂ ಗೊತ್ತಾಯ್ತು. ಮಧ್ಯರಾತ್ರಿ ಕಳೆದಿತ್ತು. ವೈಭವ ನಗರದ ಮೂಲೆ ಮೂಲೆ ಹುಡುಕಿಯಾಗಿತ್ತು. ಆದ್ರೆ ಮಗು ಸಿಗ್ಲಿಲ್ಲ. ಜೊತೆಗೆ ಅಘೋರನ ಸುಳಿವು ಕೂಡ ಸಿಗ್ಲಿಲ್ಲ. ಎಲ್ರೂ ಭರವಸೆ ಕಳ್ಕೊಂಡಿದ್ರು. ಹಾಗಾದ್ರೆ ಆ ಮಗು ಹೋಗಿದ್ದಾದ್ರೂ ಎಲ್ಲಿಗೆ? ಸೋಲನ್ನಪ್ಪಿಕೊಂಡ ಮಹಾರಾಜ ಸೈನಿಕರನ್ನೆಲ್ಲ ಮರಳಿ ಅರಮನೆಗೆ ಕಳುಹಿಸಿ ಅವರು ನಡ್ಕೊಂಡು ಕುಲದೇವರ ಮಂದಿರವಿದ್ದ ದೊಡ್ಡ ಬೆಟ್ಟದ ಬಳಿ ಬಂದ್ರು. ಆದ್ರೆ ಅಲ್ಲಿ ತಲುಪಿದ ಕೂಡಲೇ ಅವರು ಕಂಡ ಆ ಒಂದು ದೃಶ್ಯದಿಂದ ಅವರು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡಿಯೇ ನಿಂತರು.
ಇದೇನಾಗ್ತಿದೆ? ಹೇ ಈಶ್ವರ!
ಬೆಟ್ಟದಲ್ಲಿ ಮಕ್ಕಳ ಸತ್ತ ಶರೀರ ಬಿದ್ದಿತ್ತು. ಎಲ್ಲಿ ನೋಡಿದ್ರು ರಕ್ತ, ಮಾಂಸ, ಎಲುಬುಗಳು ಚೆಲ್ಲಿದ್ವು. ಸ್ವಲ್ಪ ಹೊತ್ತಿನ ಮುಂಚೆ ಅಲ್ಲಿ ನರಸಂಹಾರ ನಡೆದಂತಿತ್ತು ಅಲ್ಲಿಯ ವಾತಾವರಣ. ಅಲ್ಲಿಯ ಪರಿಸ್ಥಿತಿ ನೋಡಿ ಇದರ ಹಿಂದೆ ಅಘೋರ ಅಲ್ಲದೆ ಬೇರೆ ಯಾರು ಇರೋಕೆ ಸಾಧ್ಯವಿಲ್ಲ ಅನ್ನೋದು ರಾಜನಿಗೆ ತಿಳಿತು. ಅದೇ ಸಮಯಕ್ಕೆ ಬೆಟ್ಟದಲ್ಲಿ ಪ್ರಕಾಶಮಾನವಾದ ಬೆಳಕಿನೊಂದಿಗೆ ಆಕಾಶವನ್ನ ಸೀಳಿ ಭೃಗು ಮಹರ್ಷಿ ಪ್ರಕಟವಾದ್ರು. ಅವರ ಕೈಯಲ್ಲಿ ಮಹಾರಾಜ ವೀರೇಂದ್ರರ ನವಜಾತ ಮಗುವಿತ್ತು.
ರಾಜ, ನಿನ್ನ ಭವಿಷ್ಯ ಕೊನೆಗೂ ನಿನ್ನನ್ನ ಇಲ್ಲಿ ತನಕ ಕರ್ಕೊಂಡ್ ಬಂತು. ತಗೋ, ನಿನ್ನ ಸಂತಾನವನ್ನ ನೋಡ್ಕೋ.
ಮಹರ್ಷಿ ಭೃಗು, ನೀವು?
ಆಶ್ಚರ್ಯ ಪಡ್ಬೇಡ ರಾಜ ವೀರೇಂದ್ರ, ಯಾಕಂದ್ರೆ ಇವತ್ತು ನಾನು ಸರಿಯಾದ ಸಮಯಕ್ಕೆ ಬಂದಿಲ್ಲ ಅಂದ್ರೆ ನಿನ್ನ ಮಗ ಅಘೋರನ ಕೈಯಿಂದ ಸತ್ ಹೋಗ್ತಿದ್ದ.
ಆದ್ರೆ ಒಬ್ಬ ನವಜಾತ ಶಿಶು, ನನ್ನ ಈ ಮಗನಲ್ಲಿ ಅಂತ ವಿಶೇಷತೆ ಏನಿದೆ ಅಂತ ನಿಮ್ಮಂತ ದೇವತಾಗಣ ಅವನ ರಕ್ಷಣೆಗೆ ಬಂದಿದೆ?
<laughs> ರಾಜ, ನಿನ್ನಿ ಬಾಲಕ 2 ತಿಂಗಳಲ್ಲಿ ಹುಟ್ಟಿದ್ದಾನೆ. ಈಗ್ಲೂ ನಿಂಗಿದು ವಿಶೇಷ ಅನ್ನಿಸ್ತಿಲ್ವಾ? ಒಂದು ದೊಡ್ಡ ಕಾರ್ಯವನ್ನ ಸಾಧಿಸಲು ನಿನ್ನ ಈ ಮಗನ ಜನನವಾಗಿದೆ.
ನಂತರ ಮಹರ್ಷಿ ಭೃಗು ಮಹಾರಾಜನಿಗೆ ಹೇಳಿದ ವಿಚಾರ ಕೇಳಿ ಅವರಿಗೆ ನಿಂತ ನೆಲವೇ ಕುಸಿದಂತೆ ಭಾಸವಾಯಿತು.
ಇಲ್ಲ ಭೃಗು ಮಹರ್ಷಿಗಳೇ, ಇದು ಸಾಧ್ಯವಿಲ್ಲ. ನನ್ನ ಮಗ ಹಾಗಾಗೋಕೆ ಹೇಗೆ ಸಾಧ್ಯ?
ಅಷ್ಟಕ್ಕೂ ಭೃಗು ಮಹರ್ಷಿ ಆ ಮಗುವಿನ ಬಗ್ಗೆ ಹೇಳಿದಾದ್ರೂ ಏನು? ಅದನ್ನ ಕೇಳಿ ರಾಜನ್ ಯಾಕೆ ಕಂಗಾಲಾಗಿ ಹೋದ? ಆದ್ರೆ ಮಹರ್ಷಿ ರಾಜನ ಈ ಪ್ರಶ್ನೆಗೆ ಉತ್ತರ ಕೊಡದೆ ತನ್ನ ಕೈಯನ್ನ ಮೇಲಕ್ಕೆತ್ತಿದ್ರು. ಅದೇ ಸಮಯಕ್ಕೆ ಅವರ ಕೈಯಲ್ಲೊಂದು ಪುಸ್ತಕ ಪ್ರಕಟವಾಯಿತು.
ನೋಡು ರಾಜ, ನಾನೀಗ ನಿನಗೆ ತುಂಬಾ ವಿಚಾರವನ್ನ ಹೇಳಲಾರೆ. ಈ ಪುಸ್ತಕ, ಈ ಜ್ಞಾನ ಗ್ರಂಥ ಸರಿಯಾದ ಸಮಯ ಬಂದಾಗ ಈ ಮಗುವಿಗೆ ಕೊಡು. ಯಾಕಂದ್ರೆ ಇವತ್ತು ನಾನು ಹೇಗೋ ಇವನನ್ನ ಅಘೋರನಿಂದ ಕಾಪಾಡಿರ್ಬೋದು, ಆದ್ರೆ ಅವನು ಸಂಪೂರ್ಣ ಸೇನೆಯೊಂದಿಗೆ ಒಂದಲ್ಲ ಒಂದು ದಿನ ಮತ್ತೆ ಬಂದೇ ಬರ್ತಾನೆ. ಆ ಸಮಯದಲ್ಲಿ ಈ ಪುಸ್ತಕ ನಿನ್ನ ಮಗನಿಗೆ ಸಹಾಯ ಮಾಡುತ್ತೆ. ಜೊತೆಗೆ ದೇವತೆಗಳೇ ಇಚ್ಛಿಸೋ ಆ ಶಕ್ತಿಯನ್ನ ಇದು ಅವನಿಗೆ ಕೊಡುತ್ತೆ
ಅಂತ ಹೇಳಿ ಭೃಗು ಮಹರ್ಷಿ ಮಾಯವಾದ್ರು. ಆದ್ರೆ ರಾಜನನ್ನ ಸಂಕಷ್ಟಕ್ಕೆ ಸಿಲುಕಿಸುವ ಪ್ರಶ್ನೆಗಳನ್ನ ಬಿಟ್ಟು ಹೋದ್ರು. ಆದ್ರೆ ಅವರು ತನ್ನ ಮಗುವಿನ ಕಡೆ ನೋಡಿ ಹೇಳಿದ್ರು,
ಇಲ್ಲೇನ್ ನಡೀತಿದೆ ಅಂತ ನಂಗೆ ಅರ್ಥವಾಗ್ತಿಲ್ಲ. ಆದ್ರೆ ನನ್ನ ಮಗನೇ, ನನ್ನ ಕೊನೆ ಉಸಿರು ಇರೋ ತನಕ ನಾನು ನಿನ್ನ ರಕ್ಷಣೆ ಮಾಡ್ತೀನಿ ಅಂತ ನಾನು ಪ್ರತಿಜ್ಞೆ ಮಾಡ್ತೀನಿ. ಅದು ಅಲ್ಲದೆ ಈ ಪುಸ್ತಕವನ್ನ ನಿನಗಿಂತ ಮೊದಲು ಯಾರ ಕೈಗೂ ಸಿಗದ ಹಾಗೆ ನೋಡ್ಕೋತೀನಿ.
ರಾಜ ತನ್ನ ಪ್ರತಿಜ್ಞೆಯನ್ನ ಚಾಚು ತಪ್ಪದೆ ನಿಭಾಯಿಸಿದ್ರು. ವರ್ಷಗಳು ಕಳೆದ್ವು. ರಾಜನ ಮಗನಿಗೆ 10 ವರ್ಷ ತುಂಬಿತು. ಜಗತ್ತಿಗೆ ಅವನು ಧೀರಸೇನ ವರ್ಮ ಅಂತ ಹೆಸರುವಾಸಿಯಾಗಿದ್ದ.
ಓಹೋ, ಅಲ್ಲೋಡಿ, ರಾಜಕುಮಾರ ಧೀರಸೇನ ವರ್ಮ ಬರ್ತಿದ್ದಾರೆ.
ವಾವ್, ಎಷ್ಟು ಸುಂದರವಾಗಿದ್ದಾನೆ ಈ ರಾಜಕುಮಾರ. ಅವರ ಮಹಾನ್ ತಂದೆಯಷ್ಟೇ ಕರುಣಾಮಯಿ.
ರಾಜ ವೀರೇಂದ್ರನಿಗೆ ಸಿಗೋ ಗೌರವ ಧೀರಸೇನನಿಗೆ ಪ್ರಜೆಗಳಿಂದ ಸಿಕ್ತಿತ್ತು. ಅವನು ಕರುಣಾಮಯಿ ಅಲ್ಲದೆ ಯುದ್ಧ ಕಲೆಯಲ್ಲೂ ನಿಪುಣನಾಗಿದ್ದ. ಎಲ್ಲವೂ ಚೆನ್ನಾಗೇ ನಡೀತಿತ್ತು. ಆದ್ರೆ ಅದೊಂದು ದಿನ ಧೀರಸೇನನ ಜೀವನನೇ ಬುಡಮೇಲಾಗಿತ್ತು.
ಧೀರ ಮಗನೇ, ನೀನು ನನ್ನ ರಕ್ತ ಅನ್ನೋಕೆ ನನಗೆ ತುಂಬಾ ಹೆಮ್ಮೆ ಆಗ್ತಿದೆ. ನೀನು ಎಲ್ರಿಗಿಂತ ವಿಭಿನ್ನ ಅಂತ ನಿನಗೆ ಗೊತ್ತಾ? ನನಗಿಂತಲೂ ನೀನು ಶಕ್ತಿಶಾಲಿ. ನಾನು ಮಾಡ್ಕೊಂಡು ಬಂದ ರೀತಿ ಈ ಸಿಂಹಾಸನ ಹಾಗೂ ಈ ಪ್ರಜೆಗಳನ್ನ ನೀನು ಯಾವತ್ತು ಕಾಪಾಡ್ತೀಯ ಅಂತ ಮಾತು ಕೊಡು ನಂಗೆ.
ಇಲ್ಲಪ್ಪ, ನಿಮಗೇನೂ ಆಗಿಲ್ಲ. ನಾನ್ ನಿಮಗೇನೂ ಆಗಕ್ ಬಿಡಲ್ಲ.
ಧೀರ ಮಗನೇ, ಇನ್ನೇನು ಮಾಡೋಕ್ಕಾಗಲ್ಲ. ಈ ವಿಷಯ ಸಾಧಾರಣದ್ದಲ್ಲ, ನಾನು ಉಳಿಯಲ್ಲ.
ಇಲ್ಲ, ನೀವ್ ಈ ರೀತಿ ನನ್ನನ್ನು ಬಿಟ್ಟು ಹೋಗೋ ಹಾಗಿಲ್ಲ.
ಇಲ್ಲ ಧೀರ, ನನ್ನ ಹತ್ರ ಹೆಚ್ಚು ಸಮಯ ಉಳ್ದಿಲ್ಲ. ಆದ್ರಿಂದ ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊ. ಈ ಪುಸ್ತಕವನ್ನ ಜಾಗರೂಕತೆಯಿಂದ ಬಚ್ಚಿಡು. ಇದು ಬೇರೆ ಯಾರ ಕೈಗೂ ಸಿಗಬಾರ್ದು.
ಈ ಪುಸ್ತಕದಲ್ಲಿ ಅಂಥದ್ದೇನಿದೆ ಅಪ್ಪ?
ಈ ಪುಸ್ತಕ ನಿನ್ನ ಭವಿಷ್ಯ ಧೀರ. ಬ್ರಹ್ಮಾಂಡವೇ ಕನಸು ಕಾಣೋ ಶಕ್ತಿಯ ಪರಮಾವಧಿಗೆ ಇದು ನಿನ್ನನ್ನ ಕರ್ಕೊಂಡು ಹೋಗುತ್ತೆ. ಜೊತೆಗೆ
ಮಹಾರಾಜ ಮುಂದೆ ವಿಷಯ ಹೇಳೋ ಮೊದಲೇ ಅವರ ಉಸಿರು ನಿಂತು ಹೋಗಿತ್ತು.
ಅಪ್ಪ!
ಧೀರಸೇನ ತನ್ನ ತಂದೆಯ ಸಾವನ್ನ ಅರಗಿಸಿಕೊಳ್ಳೋ ಮೊದಲೇ ಆ ಕೋಣೆಯ ಬಾಗಿಲು ತೆರೆದು ನೂರಾರು ಸೈನಿಕರು ಓಡ್ಕೊಂಡು ಒಳಗ್ ಬಂದ್ರು. ಅವರ ಜೊತೆಗೆ ಧೀರಸೇನನ ಮಾವ ಯಜುವೇಂದ್ರ ಹಾಗೂ ನಾಗೇಂದ್ರ ಕೂಡ ಇದ್ರು. ದೊಡ್ಡ ಮಾವ ನಾಗೇಂದ್ರ ಕಿರ್ಚಾಡ್ತಾ ಹೇಳ್ದ,
<laughs> ಈ ತಪ್ಪಿತಸ್ಥನನ್ನ ಬಂಧಿಸಿ. ನನ್ನ ದೊಡ್ಡಣ್ಣನನ್ನ ಕೊಂದಿದ್ದಾನೆ ಈತ.
ದ್ರೋಹಿ, ಹುಟ್ಟಿದ ಕೂಡ್ಲೆ ತಾಯಿಯನ್ನ ಕೊಂದು ಹಾಕ್ತೆ, ಈಗ ತಂದೆಯನ್ನು ಕೂಡ ಕೊಂದು ಹಾಕ್ತೆ. ಸೈನಿಕರೇ, ಇವನನ್ನ ಕಾರಾಗೃಹದಲ್ಲಿ ಬಂದಿ ಮಾಡಿ ಸಾವೇ ನಡುಗ ಹಾಗೆ ಇವನಿಗೆ ಶಿಕ್ಷೆ ಕೊಡಿ.
ಬಿಡಿ, ಬಿಡಿ ನನ್ನ ಅಪ್ಪ!
ಧೀರಸೇನ ಏನಾಗ್ತಿದೆ ಅಂತ ಯೋಚಿಸೋ ಮೊದಲೇ ಅವನ ಜೊತೆ ಎಲ್ಲವೂ ನಡೆದಿತ್ತು. ಅವನ ಇಬ್ಬರು ಮಾವಂದರು ಹೇಳಿದಂತೆ ಅವನನ್ನ ಕಾರಾಗೃಹದಲ್ಲಿ ಹಾಕಿದ್ರು. ಜೊತೆಗೆ ಅವನು ಮಾಡದ ತಪ್ಪಿಗೆ ಅವನು ಅಪರಾಧಿಯಾಗಿದ್ದ. ಧೀರಸೇನನ ಮಾವಂದಿರು ಹಾಗೂ ವೀರೇಂದ್ರರ ಮಲತಾಯಿ ತಮ್ಮಂದಿರಾದ ನಾಗೇಂದ್ರ ಹಾಗೂ ಯಜುವೇಂದ್ರ ಗದ್ದುಗೆಗಾಗಿ ಒಂದು ಷಡ್ಯಂತ್ರ ರಚಿಸಿದ್ರು. ಅವರಿಬ್ಬರು ರಚಿಸಿದ ಷಡ್ಯಂತ್ರದಿಂದ ವೀರೇಂದ್ರರನ್ನು ಕೊಂದು ಅದರ ಆರೋಪವನ್ನ ಧೀರಸೇನನ ಮೇಲೆ ಹಾಕಿ ಅವರನ್ನ ಬಂಧಿಸಿ ಜೀವಾವಧಿ ಶಿಕ್ಷೆ ಕೊಟ್ಟು ಕಾರಾಗೃಹದಲ್ಲಿ ಕೂಡಿ ಹಾಕಿದ್ರು. ಈಗ ಪ್ರತಿದಿನ ಎರಡು ಹೊತ್ತಿನ ಊಟಕ್ಕಾಗಿ ಧೀರಸೇನ ಪರದಾಡ್ತಿದ್ದ. ಕೆಲಸದವರಂತೆ ಕೆಲಸ ಮಾಡ್ತಿದ್ದ, ಶಿಕ್ಷೆಯನ್ನ ಸಹಿಸ್ತಿದ್ದ. ಕೆಲವೊಮ್ಮೆ ಅವನನ್ನ ನಿರ್ವಸ್ತ್ರ ಮಾಡಿ ಐಸ್ ಗಟ್ಟಿ ಮೇಲೆ ಮಲಗಿಸಿ ಅವನಿಗೆ ಏಟನ್ನು ಕೊಟ್ರೆ, ಕೆಲವೊಮ್ಮೆ ಅವನಿಗೆ ಚಾಟಿ ಏಟ್ ಕೊಡ್ತಿದ್ರು. ಧೀರಸೇನ ತನ್ನ ಕಹಿ ನೆಪದಲ್ಲಿ ಮುಳುಗಿದ್ದಾಗ ಆಚಾರ್ಯ ವೇದ ಪ್ರಕಾಶ್ ಅವರ ಮಾತು ಅವನನ್ನ ಅದರಿಂದ ಹೊರತಂತು.
ನೀನು ಈ ಬ್ರಹ್ಮಾಂಡದಲ್ಲಿ ಶಕ್ತಿಶಾಲಿ ಯೋಧನಾಗ್ತೀಯ ಧೀರಸೇನ. ಮಹಾರಾಜ ವೀರೇಂದ್ರರ ಕೊನೆಯ ನೆನಪಾದ ಈ ಪುಸ್ತಕ ನಿನ್ನ ಬಳಿ ಇದೆಯಲ್ಲ.
ಈ ಪುಸ್ತಕವನ್ನ ನಾನು 1000 ಸಲ ಓದಿದ್ದೀನಿ ಆಚಾರ್ಯರೇ, ಆದ್ರೆ ಯಾವ ಉಪಯೋಗವೂ ಆಗಿಲ್ಲ.
ಅದೇ ಸಮಯಕ್ಕೆ ಆಚಾರ್ಯ ಧೀರಸೇನನ ಕಿವಿಯಲ್ಲಿ ಮೆಲುಧನಿಯಲ್ಲಿ ಹೇಳಿದ್ರು,
ನೀನು ಈ ಪುಸ್ತಕವನ್ನ ಹೊತ್ತಿಸಬೇಕು ಧೀರಸೇನ. ನಂತರ ನಿನಗೆ ಸಿಗೋ ಆ ಶಕ್ತಿಯ ಬಗ್ಗೆ ನೀನು ಕನ್ಸಲ್ಲೂ ಯೋಚನೆ ಮಾಡಿರ್ಲಿಕ್ಕಿಲ್ಲ. ಇನ್ನೊಂದು ಮಾತು, ಪುಸ್ತಕದ ಬಗ್ಗೆ ಬೇರೆ ಯಾರಿಗೂ ಗೊತ್ತಾಗ್ಬಾರ್ದು, ಇಲ್ಲಾಂದ್ರೆ ಅನರ್ಥವಾದೀತು. ನೀನೀಗ ಇಲ್ಲಿಂದ ಹೊರಟು ಹೋಗು, ಇಲ್ಲಾಂದ್ರೆ ಯಾರಾದ್ರೂ ನಿನ್ನ ಗುರ್ತು ಹಿಡಿದಾರು.
ಆಚಾರ್ಯ ವೇದ ಪ್ರಕಾಶ್ ಅವರ ಮಾತನ್ನ ಸರಿಯಾಗಿ ಕೇಳಿಸ್ಕೊಂಡು ಅಲ್ಲಿಂದ ಹೊರಟ ಧೀರಸೇನ ಒಂದು ನಿರ್ಜನ ದಾರಿಯಾಗಿ ಕಾರಾಗೃಹಕ್ಕೆ ಹೋಗ್ತಿದ್ದ. ಅದೇ ಸಮಯಕ್ಕೆ ಅವನ ಕಿವಿಗೆ ಒಂದು ಧ್ವನಿ ಕೇಳುತ್ತೆ.
ಧೀರಸೇನ!
ಆ ಧ್ವನಿ ಒಂಟಿಯಾಗಿ ಧೀರಸೇನನನ್ನ ಭೇಟಿಯಾಗೋಕೆ ಬಂದಿದ್ದ ರಾಜಕುಮಾರಿ ಮಣಿಕರ್ಣಿಕಳದಾಗಿತ್ತು. ಅವಳು ಓಡ್ಕೊಂಡ್ ಬಂದು ಧೀರಸೇನನನ್ನು ಅಪ್ಪಿಕೊಂಡಾಗ ಅವನ ಮೈ ರೋಮಾಂಚನವಾಯ್ತು.
ನಂಗೆ ನಿಮ್ಮ ಸತ್ಯ ಗೊತ್ತಾಯ್ತು ರಾಜಕುಮಾರ ಧೀರಸೇನ. ನಾಳೆಯ ಸ್ಪರ್ಧೆಯಲ್ಲಿ ಗೆದ್ದು ನೀವು ಬಿಡುಗಡೆಗೊಳ್ತೀರಾ ಅಂತ ನನಗ್ ನಂಬಿಕೆ ಇದೆ. ಅದಾದ್ಮೇಲೆ ನೀವು ನನ್ನನ್ನ ಮದ್ವೆ ಆಗ್ತೀರಾ. ನನ್ನ ತನು ಮನ ಧನ ಎಲ್ಲವೂ ನಿಮ್ಮದು.
ನೀನು ಚಿಂತಿಸಬೇಡ ಮಣಿಕರ್ಣಿಕಾ, ನಿನ್ನನ್ನ ಯಾರೂ ಮುಟ್ಟದ ಹಾಗೆ ನಾನು ನೋಡ್ಕೋತೀನಿ.
ನಾಳೆ ತನಕ ಕಾದಿರು, ನಿನ್ನ ಧೀರಸೇನ ಮತ್ತೆ ಬರ್ತಾನೆ.
ಧೀರಸೇನ ಮಣಿಕರ್ಣಿಕಾಳ ಕೈಗೆ ಮುತ್ತಿಟ್ಟು ಅಲ್ಲಿಂದ ಹೊರಟೋದ.
ನಾನೀಗ ಮಹರ್ಷಿಬ್ರಿಗೂ ಅವರ ಪುಸ್ತಕಕ್ಕೆ ಬೆಂಕಿ ಕೊಡ್ಬೇಕು ಅಷ್ಟೇ. ನಾನು ನನ್ನ ತಂದೆಯ ಸಾವಿನ ಸೇಡ್ ತೀರ್ಸ್ಕೋತೀನಿ, ಜೊತೆಗೆ ಮಣಿಕರ್ಣಿಗಳನ್ನ ಮದ್ವೆ ಕೂಡ ಆಗ್ತೀನಿ.
ತುಂಬಾ ವರ್ಷಗಳ ನಂತರ ಅಂದು ಧೀರಸೇನ ತುಂಬಾ ಖುಷಿಯಲ್ಲಿದ್ದ. ಆದ್ರೆ ಆ ಖುಷಿ ಕ್ಷಣಿಕ ಅಂತ ಅವನಿಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಕಾರಾಗೃಹ ತಲುಪಿದ ಧೀರಸೇನ ಆ ಪುಸ್ತಕಕ್ಕೆ ಬೆಂಕಿ ಕೊಡಲು ಹೊರಟಾಗ ಅವನಿಗೆ ನಿಂತ ನೆಲವೇ ಕುಸಿದಂತೆ ಭಾಸವಾಯ್ತು. ಯಾಕಂದ್ರೆ ಆ ಪುಸ್ತಕ ಅಲ್ಲಿಂದ ಮಾಯವಾಗಿತ್ತು.
ಇಲ್ಲ, ಇದು ಸಾಧ್ಯವಿಲ್ಲ. ಪುಸ್ತಕ ಇಲ್ಲೇ ಇರ್ಬೇಕಿತ್ತು, ಅದ್ ಕಳ್ತನ ಆಗೋಕ್ ಸಾಧ್ಯನೇ ಇಲ್ಲ.
ಧೀರಸೇನ ಎಲ್ಲಾ ಜಾಗದಲ್ಲೂ ಆ ಪುಸ್ತಕವನ್ನ ಹುಡುಕಿದ, ಆದ್ರೆ ಅದು ಎಲ್ಲೂ ಸಿಗ್ಲಿಲ್ಲ. ಅದೇ ಸಮಯಕ್ಕೆ ಅವನ ಮುಂದೆ ಒಂದು ಹುಡುಗಿಯ ನೆರಳು ಕಂಡಿತು. ಅವಳು ಮುಖಕ್ಕೆ ಮುಸುಕು ಹಾಕಿದ್ಲು, ಜೊತೆಗೆ ಅವಳ ಕೈಯಲ್ಲಿ ಆ ಪುಸ್ತಕವಿತ್ತು.
ಈ ಪುಸ್ತಕವನ್ನೇ ಹುಡುಕುತ್ತಿದ್ದೀಯಾ ಧೀರಸೇನ? ಹೌದು ಅಂದ್ರೆ ಈ ಪುಸ್ತಕ ನಿನ್ನ ಕೈ ಬಿಟ್ಟು ಹೋಯ್ತು.
ಅಂತ ಹೇಳಿ ಆ ನೆರಳು ಮಾಯವಾಯ್ತು. ಧೀರಸೇನ ಕಿರ್ಚಾಡ್ತಾ ನಿಂತ.
ಇಲ್ಲ!
ಅಷ್ಟಕ್ಕೂ ಆ ನೆರಳು ಯಾರದ್ದು? ಅದು ಮಣಿಕರ್ಣಿಕ ಆಗಿರ್ಬೋದಾ? ಆ ಪುಸ್ತಕವಿಲ್ದೆ ಧೀರಸೇನ ಇನ್ನೇನ್ ಮಾಡಿಯಾನು? ಪುಸ್ತಕವಿಲ್ದೆ ಧೀರಸೇನ ರಾಜದತ್ತನನ್ನ ಸೋಲಿಸ್ತಾನ? ಧೀರಸೇನ ಹಾಗೂ ಮಣಿಕರ್ಣಿಕಾಳ ಮದುವೆ ನಡೆಯುತ್ತಾ ತನ್ನ ತಂದೆಯ ಸಾವಿನ ಸೇಡನ್ನ ಧೀರಸೇನ ತೀರಿಸ್ತಾನ? ಸಂಪೂರ್ಣ ಸಪ್ತ ಸಿಂಧುವಿನ ಮಹಾನ್ ಯೋಧನಾಗ್ತಾನ ಧೀರಸೇನ? ಧೀರಸೇನನ ಸತ್ಯ ಹೊರಗ್ ಬಂದಾಗ ಏನಾಗುತ್ತೆ? ಇಷ್ಟು ಹೊತ್ತು ನೀವು ಕೇಳಿದ್ದು ಕಥೆಯ 30% ಮಾತ್ರ. ಪೂರ್ತಿ ಕತೆ ಕೇಳೋಕೆ ಬನ್ನಿ ಪಾಕೆಟ್ ಎಫ್ಎಂಗೆ ಹಾಗೂ ಕೇಳಿ ಮೈ ರೋಮಾಂಚನಗೊಳಿಸೋ ಕಥೆ ಮಹಾಕಥೆ.